GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು. ವೀಕ್ಷಕರೇ, ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿಯಲ್ಲಿ ಇಂದು ಮಾನವ ಹಕ್ಕುಗಳ ವೇದಿಕೆ ಇದೆಯಲ್ಲ, ಅದ ಅದರ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮ ಏನು ಅಂತ ಹೇಳಿದ್ರೆ, ಸನ್ಮಾ ಸಾಧಕರಿಗೆ ಸನ್ಮಾನ ಮಾಡುವಂತ ಕಾರ್ಯಕ್ರಮ ಅದು. ಕೃಷಿಕರ ಭವನದಲ್ಲಿ ಆ ಕಾರ್ಯಕ್ರಮ ನಡೀತು. ಆ ಕಾರ್ಯಕ್ರಮದಲ್ಲಿ ಮಾನವ ಹಕ್ಕುಗಳ ಜಿಲ್ಲಾ ಅಧ್ಯಕ್ಷರು ಆಮೇಲೆ ಬಹಳ ಜನ ಇದ್ರು ಅಲ್ಲಿ. ಶಾಬುದ್ದೀನ್ ಅವರ ನೇತೃತ್ವದಲ್ಲಿ ಅದು ಕಾರ್ಯಕ್ರಮ ನಡೀತು. ಲಿಂಗಣ್ಣ ಅವರಿದ್ದರು, ದಸ್ತಗಿರಿ ಸಾಹೇಬರು ಬಂದಿದ್ರು, ಕಾಸಿಂ ಅಲಿ ಅವರಿದ್ದರು, ಆಮೇಲೆ ವಿಜಯ್ ಕುಮಾರ್ ಇದ್ರು, ಬಸವರಾಜ್ ಇದ್ರು, ಹೀಗೆ ಅನೇಕ ಜನ ಅಲ್ಲಿದ್ದರು. ಅದನ್ನ ಸಂಕ್ಷಿಪ್ತವಾಗಿ ಅದರ ವರದಿಯನ್ನು ನಾನು ತೋರಿಸ್ತೇನೆ. ಏನು ಅಂತ ಹೇಳಿದ್ರೆ, ಅಲ್ಲಿ ಸಾಯಿ ಸುಜನ್ ಅನ್ನುವಂಥ ಕರಾಟೆ ಪಟು ಮತ್ತು ವಿದ್ಯಾರ್ಥಿಯವರು, ಶ್ರೀನಿವಾಸ್ ದಂಪತಿಗಳ ಮಗ ಮತ್ತು ವೆಂಕಟೇಶ್ ದಂಪತಿಗಳ ಮಗ ಅಭಿಷೇಕ್ ಅಂತ ಹೇಳ್ಬಿಟ್ಟು, ಅವರು ಬಡ ವಿದ್ಯಾರ್ಥಿಗಳು. ಅವರು ಜೀವನದಲ್ಲಿ ಅನೇಕ ನೊಂದ ಘಟನೆಗಳು ನಡೆದಿರ್ತಕ್ಕಂಥ ವಿದ್ಯಾರ್ಥಿ ಅಭಿಷೇಕ್ ಅವರು. ಅವ್ರ ತಂದೆಯವರು ಕಾಲಾನಂತರ ಅವರಿಗೆ ಅನೇಕ ಕಷ್ಟಗಳು ಬಂದವು. ಅದರಲ್ಲಿ ಕೂಡ ಅವರು ಸಾಧನೆ ಮಾಡಿದ್ದಾರೆ. ಅವರು ಅವರಿಬ್ಬರು ಏನು ಸಾಧನೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಹಡಗಲಿಯಲ್ಲಿ ಜರುಗಿರ್ತಕ್ಕಂಥ ಶ್ರೀಕೃಷ್ಣದೇವರಾಯ ಯೂನಿವರ್ಸಿಟಿಯ ಬ್ಲೂ ಆಗಿ ಅವರು ಹೊರಹೊಮ್ಮಿದ್ದಾರೆ. ಅಲ್ಲಿ ಪ್ರಥಮವಾಗಿ ಅವರು ಸ್ಪರ್ಧೆಯಲ್ಲಿ ಬಂದಿದ್ದಾರೆ. ಅವರ ತರಬೇತುದಾರರಿದ್ದಾರಲ್ಲ, ಅವರು ಪ್ರಸಿದ್ಧ ಆ ಸುಭಾಷ್ ಮುತ್ಕೂರ್ ಅವರು, ಹಗರಿಬೊಮ್ಮನಹಳ್ಳಿಯಲ್ಲಿ ಕರಾಟೆ ಮಾಸ್ಟರ್. ಆ ಅವರ ಮಾರ್ಗದರ್ಶನದಲ್ಲಿ ಅವರು ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಅದಾದ ನಂತರ ಯೂನಿವರ್ಸಿಟಿಗಳಲ್ಲಿ ಬ್ಲೂ ಆಗಿದ್ದಾರಲ್ಲ, ಹೀಗೆ ಯೂನಿವರ್ಸಿಟಿಯಲ್ಲಿ ಬ್ಲೂ ಆಗಿರ್ತಕ್ಕಂಥ ಅನೇಕ ಯೂನಿವರ್ಸಿಟಿಯ ವಿದ್ಯಾರ್ಥಿಗಳು ಸೇರಿಬಿಟ್ಟು ಮಧ್ಯಪ್ರದೇಶಕ್ಕೆ ಹೋಗ್ತಾರೆ. ಅಲ್ಲಿ ಭೋಪಾಲ್ನಲ್ಲಿ ಕರಾಟೆ ಸ್ಪರ್ಧೆಗಳಿರ್ತವೆ. ಆ ಸ್ಪರ್ಧೆಯಲ್ಲಿ ಗೆದ್ದರೆ ಅವರು ಅಂತಾರಾಜ್ಯ ಮಟ್ಟದಲ್ಲಿ ಸಾಧನೆಯನ್ನು ಮಾಡಲಿಕ್ಕೆ ಅವಕಾಶ ಇರ್ತದೆ. ಅದಕ್ಕೆ ನಾವು ಶುಭಾಶಯಗಳನ್ನು ಸಲ್ಲಿಸ್ತಾ ಅವರಿಗೆ ಬೀಳ್ಕೊಡೋಣ. ಆಮೇಲೆ ಅದೇ ಕಾರ್ಯಕ್ರಮದಲ್ಲಿ ಸಾಮಾಜಿಕ ಸೇವೆಯಲ್ಲಿ ಡಾಕ್ಟರೇಟ್ ಪಡೆದಿರ್ತಕ್ಕಂಥ ಡಾಕ್ಟರ್ ಸಾಹೇರಾ ಬಾನು, ಅಂದ್ರೆ ಸಂಘದ ಬಾನಮ್ಮ ಅಂತ ಕರೀತಾರೆ, ಅವರಿಗೂ ಕೂಡ ಸನ್ಮಾನವನ್ನು ಮಾಡಲಾಯಿತು.
ವಿಶ್ವ ಮಾನವ ಹಕ್ಕು ದಿ- ದಿನಾಚರಣೆ ಅಂಗವಾಗಿ ನಮ್ಮೆಲ್ಲರನ್ನು ಗುರುತಿಸಿ ಸನ್ಮಾನ ಮಾಡಕ್ ನೀವು ಒಂದು ಇದನ್ ಮಾಡಿದ್ರಿ. ಯಾಕಂದ್ರೆ ಅಂಬೇಡ್ಕರ್ ಬಗ್ಗೆ ನಾವು ಇವತ್ತು ಹೇಳಲೇಬೇಕು. ಯಾಕಂದ್ರೆ ಇವತ್ತು ಸಂವಿಧಾನ ಅವರು ರಚನೆ ಮಾಡ್ಲಿಲ್ಲ ಅಂದ್ರೆ ಇವತ್ತು ಮಹಿಳೆಯರು ಗಂಡ್ಮಕ್ಳು ಸಮಾನತೆ ಅನ್ನೋದು ಇರ್ತಾನೆ ಇರ್ಲಿಲ್ಲ. ಇವತ್ತು ನಾನು ನಿಮ್ ಮುಂದೆ ನಿಂತು ಮಾತಾಡ್ತಾ ಇದ್ದೀನಿ ಅಂದ್ರೆ ಅವರು ಕೊಟ್ಟಂತ ಒಂದು ಸಂವಿಧಾನ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಷ್ಟಪಡ್ತೀನಿ. ನಿಮ್ಮ ಅಮ್ಮವ್ರ ಆರಿಸಿದೀವಿ ನಾವು, ಈ ರೀತಿ ಬರ್ರಿ ಅಂತಂದಾಗ ನಿಜವಾಗ್ಲೂ ಒಂದ್ ರೀತಿ ನನಗೆ ಒಂಥರ ಶಾಕ್ ಆದಾಗ ಆಗ್ಬಿಡ್ತು, ಖುಷಿ. ಏನಪ್ಪ ಇದು, ಈ ರೀತಿ ಸೇವೆ ಮಾಡಿದ್ರೆ ಡಾಕ್ಟರೇಟ್ ಬಂದ್ಬಿಡ್ತತ್ತ ಇದು ಆ, ಅಂತಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಮಾಡ್ತಿದ್ದೆಲ್ಲ ನನಗೆ.
ಯಾಕಂದ್ರೆ ಇದು ಪ್ರಕೃತಿಯಾಗ ಆಗುತ್ತಿಲ್ಲ ನಮಗೆ. ಏನಪ್ಪ, ನಮ್ದು ಒಂದು ಮನುಷ್ಯ ಧರ್ಮ, ಮಾನವ ಧರ್ಮ ಹಿಂದೆ ನಾವು ಒಬ್ಬರಿಂದ ಒಬ್ಬರಿಗೆ ಹೆಲ್ಪ್ ಮಾಡ್ಬೇಕು. ಇದು ನಮ್ ಗಂಡ, ಮಕ್ಕಳು, ಕುಟುಂಬ, ಮೊಮ್ಮಕ್ಕಳು ಹುಟ್ಟಿನಿಂದ ಬರ್ತೈತಿ, ಸಾಯೋವರೆಗೂ ಇದನ್ನೇ ಮಾಡ್ತೀವಿ. ಇದನ್ ಬಿಟ್ಟು ಏನಾದ್ರೂ ಒಂದು ಸಮಾಜ ನಮಗೆ ಏನ್ ಕೊಟ್ಟಿದೆ ಅನ್ನೋದಕ್ಕಿಂತ ಸಮಾಜಕ್ಕೆ ನಾವೇನ್ ಕೊಡ್ತಾ ಇದೀವಿ ಅನ್ನೋದು ಕೂಡ ನಾವು ಅಷ್ಟೊಂದು ಬಹಳ ಓದಿಲ್ಲ, ಆದ್ರೂ ಕೂಡ ಅಲ್ಲಿ ಇಲ್ಲಿ ಓಡಾಡಿ ತಿಳ್ಕೊಂಡ್ರದಿಷ್ಟು. ಇಂತ ನೋಡ್ರಿ, ಇವತ್ತು ನಮ್ಮ ಶಾಬುದ್ದೀನು ಇವತ್ತು ಎಷ್ಟು ಹೋರಾಟ ಮಾಡ್ತಾನಂದ್ರೆ, ನಾನು ಆ ಸ್ಟಾರ್ಟಿಂಗ್ಲಿಂದ ನೋಡ್ತೀನಿ, ನಾನು ಸಣ್ಣನಿದ್ದಾಗ್ಲಿಂದ ನೋಡ್ತೀನಿ. ಒಂದು ಶಾಲೆಗಾದ್ರೂ ಶಾಲೆದಾಗ ಏನಾದ್ರೂ ಒಂದು ಶಾಲೆಯಲ್ಲಿ ಕಾರ್ಯಕ್ರಮ ಇತ್ತಂದ್ರೂ ಅಲ್ಲಿ ಸಂಬಂಧಪಟ್ಟಂತವ್ರನ್ನೆಲ್ಲರೂ ಕರೆಸಿ ಗುರುತಿಸಿ ಅಲ್ಲಿ ಏನೆಲ್ಲ ಸಮ ಮಾಡ್ಬೇಕು ಅದನ್ನೆಲ್ಲ ಮಾಡ್ತಾನೆ. ಆಮೇಲೆ ಶಾಲೆಗಳಿಗೆ ಬೆಲ್ಟು ಟೈ ಬೇಕಿತ್ತಕ್ಕ ಅಂತಂದು ಹೇಳಿ ಅದ ಆ ಒಂದು ವ್ಯವಸ್ಥೆ, ನಾವು ಓದಿರ್ತಕ್ಕಂಥ ಶಾಲೆನೇ ಅಂದ್ಕೊಂಡು, ಆಮೇಲೆ ಅಲ್ಲಿ ಇರ್ತಕ್ಕಂಥ ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥವ್ರು ಬಡವ್ರ ಮಕ್ಕಳು ಅಂತ ಮಕ್ಕಳಿಗೆ ಉಪಯೋಗ ಆಗ್ಲಿ ಅಂತ ಹೆಚ್ಚಾಗಿ ನಾನು ಸರ್ಕಾರಿ ಶಾಲೆಗಳಿಗೆ ಏನಾದ್ರೂ ನಾ ಕೊಡುಗೆ ಕೊಡ್ತಿರ್ತೀನಿ. ಯಾಕಂತಂದ್ರೆ ಸರ್ಕಾರಿ ಶಾಲೆಯಲ್ಲಿ ಬಡ ಮಕ್ಕಳು ಓದ್ತಾ ಇರ್ತಾರೆ, ನಾವೇನೇ ಹೆಲ್ಪ್ ಮಾಡಿದ್ರು ಅಲ್ಲಿ ನಾವು ಅದು ನಿಜವಾಗ್ಲೂ ಅವ್ರಿಗೆ ಸೇರ್ತತಿ, ಅಂಗನವಾಡಿ ಶಾಲೆಗಾಗ್ಲಿ ಹಂಗ. ಆಮೇಲೆ ಎಲ್ಲರೂ ಇಲ್ಲಿ ಯುವಕರು ಎಲ್ಲ ಸಾಧಕರಿದ್ದೀರಿ, ದೊಡ್ಡ ದೊಡ್ಡ ಸಾಧಕರಿದ್ದೀರಿ. ಇದ್ರ ಮುಂದೆ ನಮಗೇನು ದೊಡ್ಡ ಸಾಧನೆ ಅಂತಂದು ಅನಿಸ್ತಾ ಇಲ್ಲ ಒಂದು. ಆಮೇಲೆ ಇಲ್ಲೇನು ಕಾಶಿಬಣ್ಣರಿದ್ದಾರೆ, ಅವರು ಅನೇಕ ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದವರು. ಹಾಗೆ ಇದೇ ರೀತಿ ನಿಮ್ಮ ಒಂದು ಏನು ವಿಶ್ವ ಮಾನವ ಹಕ್ಕು ದಿನಾಚರಣೆ ಏನೈತಿ, ಈ ರೀತಿ ನೀವಿದೇನು ಆ, ಮಾನವ ಹಕ್ಕಿನ ಒಂದು ನ್ಯಾಯ ಆಯೋಗ ಆಯೋಗ ಆಯೋಗವನ್ನು ಮಾಡ್ಕೊಂಡಿದ್ದೀರಿ, ಇದು ಇನ್ನೂ ಹೆಚ್ಚಿನ ರೀತಿ ಒಂದು ಸೇವೆ ಇರಲಿ. ನಮ್ಮ ಶಾಬುದ್ದೀನ್ ಟೀಮ್ ಇದೆ, ಶರೀಫ್ ಆಗಲಿ ಅಣ್ಣಾರಾಗಿರ್ಲಿ, ಇವ್ರದೊಂದು.
ಜಿಲ್ಲಾ ಮತ್ತು ತಾಲೂಕು ರಾಷ್ಟ್ರ ರಾಷ್ಟ್ರದಾದ್ಯಂತ ಅಲ್ಲದೆ ಇದ್ರೂ ಕೂಡ ನಾವು ರಾಜ್ಯದಾದ್ಯಂತ ಈ ಸಂಘಟನೆಯನ್ನ ಸಂಘಟಿಸಿದ್ದೀವಿ. ನಮಗೆ ರಾಜ್ಯದ ಅಧ್ಯಕ್ಷರ ಮತ್ತು ಇನ್ನುಳಿದ ಜಿಲ್ಲೆಯ ಅಧ್ಯಕ್ಷರ ಒಂದು ಆದೇಶದಂತೆ, ಅವರ ಮಾರ್ಗದರ್ಶನದಂತೆ ರಾಷ್ಟ್ರೀಯ ಮಾನವ ಹಕ್ಕುಗಳು ಅಂದ್ರೆ ಏನು, ಯಾವ ಹೊತ್ತಿನಲ್ಲಿ ನಾವು ಯಾವಲ್ಲಿ ನಮ್ಮ ಸಂಘಟನೆ ಭಾಗಿಯಾಗಬೇಕು, ಯಾರಿಗೆ ದಮನಿತರಿಗೆ ಮತ್ತು ಶೋಷಿತ ವರ್ಗದವರಿಗೆ ಅಂದ್ರೆ ಅನಕ್ಷರಿಗಳಿಗೆ, ಅಮ್ಮಾಯರು ಇವತ್ತೇ ನಮ್ಮ ಬಾಲಕರೇನು ಸೇವೆ ಮಾಡಲ್ಲ, ಅವರಿಗೆ ಅಯಾಚಿತವಾಗಿ ಬಂದು ಅವರನ್ನು ಕೇಳ್ಕೊಂಡಾಗ ಮಾತ್ರ ಅವರು ಸೇವೆ ಸಲ್ಲಿಸಲಿಕ್ಕೆ ಅವಕಾಶ ಇತ್ತು, ಅವ್ರು ಸೇವೆ ಸಲ್ಲಿಸಿದ್ರೆ. ನಮ್ಮ ಆಯೋಗ ಏನೈತಲ್ಲ, ನಾವು ಎಲ್ಲಿ ಅನ್ಯಾಯ ಆಗ್ತತೆ, ಸರ್ಕಾರಿ ಸೌಲಭ್ಯಗಳು ಅನಕ್ಷರಿಗಳಿಗೆ ದೊರಕ್ತಾ ಇರೋದಿಲ್ಲ, ಅನಕ್ಷರಿಗಳಿಗೆ ಗೊತ್ತಾಗ್ತಾ ಇರಲ್ಲ, ಅಮಾಯಕರು ಹೊಲದಲ್ಲಿ ಎಲ್ಲೋ ಕೂಲಿ ಕಾರ್ಮಿಕರು ಇರ್ತಾರ, ಅಂತಲ್ಲಿ ಅವ್ರಿಗೆ ಗ್ರಾಮ ಪಂಚಾಯತಿ ವತಿಯಿಂದ ಸರ್ಕಾರಿ ಸೌಲಭ್ಯಗಳು ದೊರಕಬೇಕಾಗಿರುತ್ತೆ.
Audio Jungle.
ಹೇಳಿದ್ವಿ.
Audio Jungle. Audio Jungle.